ಡೆಲ್ಲಿಯಲ್ಲಿ ಸಿಟ್ಟಿಂಗ್ ಸಿ ಎಂ ಅರವಿಂದ್ ಕೇಜ್ರಿವಾಲ್ನ ಅರೆಸ್ಟ್ ಮಾಡ್ತಾರೆ ಆ್ಯಂಡ್ ಅವರು ಜೈಲಲ್ಲಿ ಕುತ್ಕೊಂಡು ಡೆಲ್ಲಿ ಗವರ್ನಮೆಂಟ್ನ ರನ್ ಮಾಡ್ತಾ ಇದ್ದಾರೆ. ಲಿಕ್ಕರ್ ಪಾಲಿಸಿ ಸ್ಕ್ಯಾಮ್ ಕೇಸಲ್ಲಿ ಇ ಡಿ ಡೆಲ್ಲಿ ಸಿ ಎಂನ ಅರೆಸ್ಟ್ ಮಾಡುತ್ತೆ.
भारतीय जनता पार्टी की एक राजनीतिक साजिश है।
आज गुरूर टूटा है।
उनके परिवार को किस कानून के तहत हाउस अरेस्ट किया गया है?
जो मेरे साथ काम करता था और शराब के बारे में हम लोग आवाज उठाया था, आज वो शराब नीति बना रहा है।
This is fundamentally violative of the political rights of every Indian citizen.
Kejriwal ने सौ करोड़ का स्कैम किया है।
This is all on only one agenda, to try to stop the free work of opposition party in this general election.
Now the main thing, ಈ ಲಿಕ್ಕರ್ ಪಾಲಿಸಿ ಸ್ಕ್ಯಾಮ್ ಕೇಸ್ ನಮಗೆ ಹೇಗೆ ಅಫೆಕ್ಟ್ ಮಾಡುತ್ತೆ and what are the main reasons behind the arrest. Arvind Kejriwal arrest ಆಗಿದ್ದಿಂದ ಮುಖ್ಯವಾದ ಕಾರಣಗಳು ಏನಿದೆ ಈ ವಿಡಿಯೋಲಿ ಡಿಸ್ಕಸ್ ಮಾಡೋಣ. ಆರ್ವಿಂದ್ ಕೆಜ್ರಿವಾಲ್ ಅರೆಸ್ಟ್ ಕೇಸ್ ಮಾತಾಡೋಕೆ ಮುಂಚೆ ನಾವು ಲಿಕ್ಕರ್ ಸ್ಕ್ಯಾಮ್ ಬಗ್ಗೆ ಮಾತಾಡೋಣ. In twenty twenty one liquor ಸೇಲ್ಸ್ಗೋಸ್ಕರ ಒಂದು ಹೊಸ ಪಾಲಿಸಿ ತೊಗೊಂಬರ್ತಾರೆ. ಈ ಪಾಲಿಸಿ ಫಾರ್ಮ್ ಆಗ್ತಾ ಇರಬೇಕಾದ್ರೆ ಸ್ಟೇಟ್ ಗೌರ್ನಮೆಂಟ್ ಲಿಕ್ಕರ್ ಸೇಲ್ ಮಾಡೋ ಬದಲು ಲಿಕ್ಕರ್ ಸೇಲ್ ಮಾಡೋ ಲೈಸೆನ್ಸ್ನ ಗೌರ್ನಮೆಂಟ್ ಪ್ರೈವೇಟ್ ಎಂಟಿಟೀಸ್ಗೆ ಕೊಡಬೇಕು ಅಂತ ಡೆಲ್ಲಿ ಗೌರ್ನಮೆಂಟ್ ಕ್ಲೇಮ್ ಮಾಡ್ತಾರೆ. And also they claim liquors privatise ಆಗಬೇಕು ಅಂತ. ಇದಾದಮೇಲೆ ಡೆಲ್ಲಿನ ತರ್ಟಿ ಟು ಝೋನ್ಸ್ ಆಗಿ ಡಿವೈಡ್ ಮಾಡ್ತಾರೆ ಆ್ಯಂಡ್ ಒಂದು ಝೋನಲ್ಲಿ ಟ್ವೆಂಟಿ ಸೆವೆನ್ ಲಿಕ್ಕರ್ ಶಾಪ್ಸ್ನ ತೆಗೆಯೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಇಂಟ್ರೆಸ್ಟಿಂಗ್ಲಿ ಈ ಲಿಕ್ಕರ್ ಸೇಲಲ್ಲಿ ಎಮ್ ಆರ್ ಪಿ ರೇಟ್ ಇದ್ದಿಲ್ಲ. ಮಾರ್ತಾ ಇರೋನು ಅವನು ಓನ್ ಪ್ರೈಸ್ ಹಾಕೋಬೋದಾಗಿತ್ತು ಆ್ಯಂಡ್ ಅವನು ಈ ಲಿಕ್ಕರ್ಸ್ ಮೇಲೆಲ್ಲ ಡಿಸ್ಕೌಂಟ್ ಕೂಡ ಕೊಡ್ಬೋದಾಗಿತ್ತು. ಪೇಪರ್ ಮೇಲೆ ಈ ಪಾಲಿಸಿದು ಆಬ್ಜೆಕ್ಟಿವ್ಸ್ ತುಂಬ ಕ್ಲಿಯರ್ ಆಗಿತ್ತು. ಲಿಕ್ಕರ್ಸ್ದು ಬ್ಲ್ಯಾಕ್ ಮಾರ್ಕೆಟಿಂಗ್ ಸ್ಟಾಪ್ ಆಗಬೇಕು ಆ್ಯಂಡ್ ಒಫಿಷಿಯಲ್ ಲಿಕ್ಕರ್ ಶಾಪ್ಸ್ನ ಎಂಟೈರ್ ಸಿಟಿಯಲ್ಲಿ ಓಪನ್ ಮಾಡಬೇಕು ಆ್ಯಂಡ್ ಕನ್ಸ್ಯೂಮರ್ ಎಕ್ಸ್ಪೀರಿಯನ್ಸ್ನ ಇಂಪ್ರೂವ್ ಮಾಡಬೇಕು ಆ್ಯಂಡ್ ರೆವೆನ್ಯೂನ ಇನ್ಕ್ರೀಸ್ ಮಾಡಬೇಕು. ಇದು ಕೇಳೋದಕ್ಕೆ ತುಂಬ ಫೈನ್ ಅನಿಸುತ್ತೆ, ಆದರೆ ಒಂದು ಸ್ಟೇಟ್ ಗೌರ್ನಮೆಂಟ್ ಲಿಕ್ಕರ್ ಮೇಲೆ ಯಾಕೆ ಇಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇದೆ? ಒಂದು ಸ್ಟೇಟ್ ಗೌರ್ನಮೆಂಟ್ಗೆ ನಾಲ್ಕು ವೇಸಲ್ಲಿ ರೆವೆನ್ಯೂ ಬರುತ್ತೆ. ಆ state government has four ways of revenue. ಮೊದಲನೇದು ಸ್ಟೇಟ್ ಟ್ಯಾಕ್ಸ್, ಎರಡನೇದು central tax and third one central guarantees and fourth one non tax revenue. ಒಂದು ಸ್ಟೇಟ್ಗೆ ಡಿಫ್ರೆಂಟ್ ಪ್ರೊಫೆಷನ್ಸ್ ಮೇಲೆ ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಫ್ರೀಡಮ್ ಇದೆ, ಲೈಕ್ ಅಗ್ರಿಕಲ್ಚರ್. ಎಲ್ಲ ಸ್ಟೇಟ್ಸಲ್ಲೂ ಅಗ್ರಿಕಲ್ಚರ್ಗೆ ಟ್ಯಾಕ್ಸ್ ಇಲ್ಲ. In every state agriculture is tax free, ಯಾಕಂದರೆ agriculture is a state subject. Similarly, ನೀವು ಯಾವುದಾದ್ರೂ ಮನೇನ ಸೆಲ್ ಮಾಡೋಕ್ಕೆ ಇಲ್ಲ ಬೈ ಮಾಡೋಕ್ಕೆ ಹೋದರೆ ನೀವು ಸ್ಟ್ಯಾಂಪ್ ಡ್ಯೂಟಿನ ಪೇ ಮಾಡಬೇಕು. ಈ ಸ್ಟ್ಯಾಂಪ್ ಡ್ಯೂಟಿ ಸ್ಟೇಟ್ ಕೆಳಗಡೆ ಬರುತ್ತೆ. ಡಿಫ್ರೆಂಟ್ ಸ್ಟೇಟ್ಸಲ್ಲಿ ಪೆಟ್ರೋಲ್ ಪ್ರೈಸ್ ಸಪ್ರೇಟ್ ಇದೆ. The main reason, ಅವರು ಅವ್ರ ಪಾಲಿಸಿಗೆ ತಕ್ಕನಂತೆ ಪೆಟ್ರೋಲ್ ಮೇಲೆ ಸಪ್ರೇಟಾಗಿ ಚಾರ್ಜ್ ಮಾಡ್ತಾರೆ. Let me tell you, ಒಂದು ಸ್ಟೇಟ್ ಗೌರ್ನಮೆಂಟ್ಗೆ ಲಿಕ್ಕರಿಂದ ಬರೋ ರೆವೆನ್ಯೂ ತುಂಬ ದೊಡ್ಡದು. ಯಾವಾಗ ಲಿಕ್ಕರ್ ಮೇಲೆ ಸ್ಟೇಟ್ ಗೌರ್ನಮೆಂಟ್ ವ್ಯಾಟ್ ಚಾರ್ಜ್ ಮಾಡುತ್ತೋ ಅದು ಸ್ಟೇಟ್ ಗೌರ್ನಮೆಂಟ್ ಅಂಡರ್ ಬರುತ್ತೆ. ಲಿಕ್ಕರ್ ಮತ್ತು ಪೆಟ್ರೋಲ್ ಜಿ ಎಸ್ ಟಿ ಅಂಡರಲ್ಲಿ ಬಂದರೆ ಅದರ ಪ್ರೈಸಸ್ ಕನ್ಸ್ಯೂಮರ್ಸ್ಗೆ ತುಂಬ ಕಡಿಮೆ ಆಗಿಬಿಡುತ್ತೆ and the major revenues of state will be reduced. ಇದು ಒಂದೇ ರೀಸನಿಂದ ಸಾಕಷ್ಟು ಸ್ಟೇಟ್ಸ್ಗಳು ಲಿಕ್ಕರ್ನ ಮತ್ತು ಪೆಟ್ರೋಲ್ನ ಜಿ ಎಸ್ ಟಿಯಲ್ಲಿ ಇನ್ಕ್ಲೂಡ್ ಮಾಡೋದಿಲ್ಲ. ಸಾಕಷ್ಟು ಸ್ಟೇಟ್ಸ್ಗಳು ಲಿಕ್ಕರಿಂದ fifteen to twenty percent revenue earn ಮಾಡ್ತಾರೆ. ಟ್ವೆಂಟಿ ಟ್ವೆಂಟಿ ಟೂ ಇಂದ ಟ್ವೆಂಟಿ ಟ್ವೆಂಟಿ ತ್ರೀವರೆಗೂ ಯು ಪಿ ಲಿಕ್ಕರ್ಸಿಂದ forty one point two fifty crores earn ಮಾಡಿತ್ತು. ಆ್ಯಂಡ್ ಅವರು ಅರ್ನ್ ಮಾಡಿರೋ ರೆವೆನ್ಯೂನ ಕ್ಯಾಟಲ್ಸ್ ಅಪ್ಗ್ರೇಡೇಷನ್ಗೋಸ್ಕರ ಯೂಸ್ ಮಾಡಿದ್ರು. ಒಂದು ಪರ್ಟಿಕ್ಯುಲರ್ ಸ್ಟೇಟ್ಗೆ ಯಾವುದಾದ್ರೂ ಲಿಕ್ಕರ್ ಇಂಪೋರ್ಟ್ ಆಗ್ತಾ ಇದೆ ಅಂದರೆ ಅದಕ್ಕಂತಾನೆ ಸಪ್ರೇಟ್ ಫೀಸ್ನ ಚಾರ್ಜ್ ಮಾಡ್ತಾರೆ. ಲೈಕ್ ತಮಿಳ್ನಾಡು ಲಿಕ್ಕರ್ಸ್ ಮೇಲೆ ವ್ಯಾಟ್ನ ಚಾರ್ಜ್ ಮಾಡುತ್ತೆ. ಕರ್ನಾಟಕ, ದಿಲ್ಲಿ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಪಂಜಾಬ್ ಈ ಎಲ್ಲ ಸ್ಟೇಟ್ಸ್ಗಳು ಲಿಕ್ಕರಿಂದ ರೆವೆನ್ಯೂ ಅರ್ನ್ ಮಾಡ್ತಾರೆ. ಸಾಕಷ್ಟು ಸ್ಟೇಟ್ಸ್ಗಳು ಲಿಕ್ಕರ್ನ ಬ್ಯಾನ್ ಮಾಡೋ ಎಕ್ಸ್ಪೆರಿಮೆಂಟಲ್ಲಿ ಫೇಲ್ ಆಗಿದ್ದಾರೆ.
ಯಾವಾಗ ಬಿಹಾರ್ ಡ್ರೈ ಏರಿಯಾ ಆಯಿತೋ ಆಗ ಕೂಡ ಅಲ್ಲಿ ಲಿಕ್ಕರ್ ಸಿಗ್ತಾ ಇತ್ತು ಅಂಡ್ ಇದರಿಂದ ಸಾಕಷ್ಟು ಜನ ಸತ್ತೋಗಿದ್ರು. ನೀವು ಡ್ರೈ ಸ್ಟೇಟ್ ಲೈಕ್ ಗುಜರಾತ್ಗೆ ಹೋದ್ರು ಕೂಡ ಅಲ್ಲಿ ಅಂಡರ್ ಗ್ರೌಂಡ್ ಮಾರ್ಕೆಟ್ಸ್ ಅಲ್ಲಿ ನಿಮ್ಗೆ ಲಿಕ್ಕರ್ ಸಿಗುತ್ತೆ. ಯಾವಾಗ ಒಂದು ಸ್ಟೇಟ್ ಲಿಕ್ಕರ್ ಮೇಲೆ ಬರೋ ರೆವೆನ್ಯೂನ ಲೂಸ್ ಮಾಡ್ತಾ ಇದೆಯೋ ಆಗ ಆ ಸ್ಟೇಟ್ ಅಲ್ಲಿ ಕ್ರೈಮ್ಸ್ ಜಾಸ್ತಿ ಆಗುತ್ತೆ. And this is fact. Many times liquor, tobacco, gambling ಇದ್ರ ಮೇಲೆ ಎಲ್ಲ ಚಾರ್ಜ್ ಮಾಡೋ ಟ್ಯಾಕ್ಸ್ ನ ಸಿನ್ ಟ್ಯಾಕ್ಸ್ ಅಂತಾರೆ. ಸಿನ್ ಅಂದ್ರೆ ರಾಂಗ್. ಅಂಡ್ ಇದ್ರ ಮೇಲೆ ಬರೋ ಟ್ಯಾಕ್ಸ್ ನ ಸೊಸೈಟಿ ವೆಲ್ ಬೀಯಿಂಗ್ ಗೋಸ್ಕರ ಯೂಸ್ ಮಾಡ್ತಾರೆ. ಟ್ವೆಂಟಿ ಟ್ವೆಂಟಿಯಲ್ಲಿ Delhi they came to know that ಲಿಕ್ಕರ್ಗೋಸ್ಕರ ಅವ್ರ ಸ್ಟೇಟ್ ಅಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ ಅಂತ ಅಂಡ್ ಇದರಿಂದ ನಾವು ಎಷ್ಟು ರೆವೆನ್ಯೂ ಅರ್ನ್ ಮಾಡ್ಬೋದು ಅಂತ. Look at this videos. ಈ ವಿಡಿಯೋಸ್ ಎಲ್ಲ ಫಸ್ಟ್ ಲಾಕ್ಡೌನ್ ಓಪನ್ ಆಗಿದ್ದಾದ್ಮೇಲೆ ರೆಕಾರ್ಡ್ ಮಾಡಿರೋ ವಿಡಿಯೋಸ್. ಆಗಿನ್ನೂ ಕೋವಿಡ್ ನೈನ್ಟೀನ್ ಕಂಪ್ಲೀಟ್ ಆಗಿ ವ್ಯಾನಿಷ್ ಆಗಿರ್ಲಿಲ್ಲ. ಆ ಟೈಮಲ್ಲೇ ಜನರು ಅವ್ರ ಹೆಲ್ತ್ಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ದೇಲೆ ಲಿಕ್ಕರ್ಗೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟು ಲಿಕ್ಕರ್ ಶಾಪ್ಸ್ ಮುಂದೆ ಲೈನ್ ಅಲ್ಲಿ ನಿಂತ್ಕೊಂಡಿದ್ದಾರೆ. ಲಿಕ್ಕರ್ಸ್ ನ ಪ್ರೈವೇಟೈಸ್ ಮಾಡೋ ಐಡಿಯಾ ಡೆಲ್ಲಿ ಗವರ್ನಮೆಂಟ್ಗೆ ತುಂಬಾ ಹೆಲ್ಪ್ಫುಲ್ ಆಗಿತ್ತು. ಇದೊಂದು ನ್ಯೂ ಪಾಲಿಸಿಯಿಂದ ಲಿಕ್ಕರ್ಸ್ ಮೇಲೆ ಬರೋ ಇನ್ಕಮ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ವರೆಗೂ ಇನ್ಕ್ರೀಸ್ ಆಗಿತ್ತು. ಇದೊಂದು ಹೊಸ ಪಾಲಿಸಿಯಿಂದ Delhi almost eighty nine crores earn ಮಾಡಿತ್ತು. ಇದೆಲ್ಲ ಆದ್ರೂ ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಯ್ತು? Where did the problem start?
Eighth July twenty twenty two Chief Secretary Kumar L G Saxena ಮತ್ತು ಸಿ ಎಂ ಅರವಿಂದ್ ಕೇಜ್ರಿವಾಲ್ಗೆ ಒಂದು ರಿಪೋರ್ಟ್ ಕಳಿಸ್ತಾರೆ. ಆ್ಯಂಡ್ ಆ ರಿಪೋರ್ಟಲ್ಲಿ ಮೇಜರ್ ಪ್ರಾಬ್ಲಮ್ಸ್ನ ಹೈಲೈಟ್ ಮಾಡಿರ್ತಾರೆ. ಈ ರಿಪೋರ್ಟ್ ಆಚೆ ಬರ್ತಾ ಇದ್ದಂತೆ thirty first July twenty twenty two ಈ ಪಾಲಿಸಿನ ಕ್ಯಾನ್ಸಲ್ ಮಾಡಿಬಿಡ್ತಾರೆ. Seventeenth August C B I Manish Sisodia and ಬೇರೆ ಹದಿನಾಲ್ಕು ಜನ ಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಾರೆ. ಮನೀಶ್ ಸಿಸೋಡಿಯಾ ಇವರು ಡೆಲ್ಲಿಯಲ್ಲಿ ಎಕ್ಸೆಸಿವ್ ಮಿನಿಸ್ಟರ್ ಆಗಿರ್ತಾರೆ. One forty four crores licence ಮೇಲೆ ವೈಡ್ ಆಫ್ ಆಗಿರುತ್ತೆ. And January twenty twenty two ಅಲ್ಲಿ ಇವರು ಲಿಕ್ಕರ್ಸ್ ಮೇಲೆ ಕೋವಿಡ್ ನೈನ್ಟೀನ್ ಇರೋದ್ರಿಂದ ಡಿಸ್ಕೌಂಟ್ ಕೊಟ್ಟಿರ್ತಾರೆ. Immediately two days later C B I ಇವ್ರ ಮನೆಯ ರೇಡ್ ಮಾಡುತ್ತೆ. ಅಂಡ್ ಆನ್ ತರ್ಟಿಯತ್ ಆಗಸ್ಟ್ ಅವ್ರ ಬ್ಯಾಂಕ್ ಲಾಕರ್ಸ್ ಎಲ್ಲ ಚೆಕ್ ಮಾಡ್ತಾರೆ. And Manish Sisodia claims that C B I ಅವ್ರಿಗೆ ಏನು ಸಿಕ್ಕಿಲ್ಲ ಅಂತ. From twenty seventh September Aam Aadmi ಪಾರ್ಟಿಯಲ್ಲಿರೋ leaders and ಲಿಕ್ಕರ್ಗೆ relate ಆಗಿರೋ ಎಲ್ಲಾ ಬಿಸ್ನೆಸ್ ಮ್ಯಾನ್ಸ್ನ ಅರೆಸ್ಟ್ ಮಾಡ್ತಾರೆ ಅಂಡ್ ಇಂಟರೋಗೇಟ್ ಮಾಡ್ತಾರೆ. B R S leader K Kavitha ಇವ್ರನ್ನು ಅರೆಸ್ಟ್ ಮಾಡಿ ಇಂಟರೋಗೇಟ್ ಮಾಡ್ತಾರೆ. ಸೆವೆಂಟೀನ್ತ್ ಅಕ್ಟೋಬರ್ ಮನೀಶ್ ಸಿಸೋಡಿಯಾನ ನೈನ್ ಅವರ್ಸ್ವರೆಗೂ ಇಂಟರೋಗೇಟ್ ಮಾಡ್ತಾರೆ. ಅಂಡ್ ಈ ಕ್ಲೇಮ್ಸ್ that ನನಗೆ ಇಂಟರೋಗೇಷನ್ ಮಾಡಬೇಕಾದ್ರೆ ನನ್ನ ಬಿಜೆಪಿಗೆ ಜಾಯಿನ್ ಆಗುವಂತ ಪ್ರೆಷರ್ ಮಾಡ್ತಾ ಇದ್ರು ಅಂತ ಕ್ಲೇಮ್ ಮಾಡ್ತಾರೆ. ಡ್ಯೂರಿಂಗ್ ಇನ್ವೆಸ್ಟಿಗೇಷನ್ ಆ liquor lobby called South Group ಅವರು ಮುಂದೆ ಬರ್ತಾರೆ. ಅವರು ಮುಂದೆ ಬಂದು ಆಮ್ ಆದ್ಮಿ ಪಾರ್ಟಿಯಿಂದ ನಾವು ಹಂಡ್ರೆಡ್ ಕ್ರೋರ್ಸ್ ರಿಸೀವ್ ಮಾಡಿದೀವಿ ಅಂಡ್ ಇದನ್ನ ಗೋವಾಲಿ ಕ್ಯಾಂಪೇನಿಂಗ್ಗೋಸ್ಕರ ಯೂಸ್ ಮಾಡ್ತಾ ಇದ್ದೀವಿ ಅಂತ ಕ್ಲೇಮ್ ಮಾಡ್ತಾರೆ. On ninth February twenty twenty three ಗೋವಾಲಿ campaigning ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿನ ಡೈರೆಕ್ಟರ್ ರಾಜೇಶ್ ಜೋಶಿ ಇವ್ರನ್ನ ಕೂಡ ಅರೆಸ್ಟ್ ಮಾಡ್ಕೊಂತಾರೆ. And ninth March twenty twenty three Manish ಸಿಸೋಡಿಯಾನ money laundering charges ಅಲ್ಲಿ ಅರೆಸ್ಟ್ ಮಾಡ್ತಾರೆ. ಆನ್ that same day ಅವರು ಡೆಪ್ಯೂಟಿ ಸಿ ಎಂ ಆಗಿ ರಿಸೈನ್ ಮಾಡ್ತಾರೆ. On thirtieth October the central government ಇವ್ರ ಬೇಲ್ನ ಡಿನೈ ಮಾಡ್ತಾರೆ. ಯಾಕಂದ್ರೆ ತ್ರೀ ತರ್ಟಿ ಏಟ್ ಕ್ರೋರ್ಸ್ ಇನ್ನೂ ಡೌಟ್ಫುಲ್ ಆಗಿದೆ ಅಂತ. ಸೆಂಟ್ರಲ್ ಗವರ್ನಮೆಂಟ್ ಯಾರಾದ್ರೂ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಗೆ ಬೇಲ್ ಕೊಡೋಕ್ ಮುಂಚೆ ಎರಡು ಸತಿ ಯೋಚನೆ ಮಾಡುತ್ತೆ. ಯಾಕಂದ್ರೆ ಅವನು ಆಚೆ ಬಂದು ಇರೋ ವಿಟ್ನೆಸ್ ಮತ್ತೆ ಎವಿಡೆನ್ಸ್ನ ಡ್ಯಾಮೇಜ್ ಮಾಡ್ಬೋದು ಅಂತ. ಆ್ಯಂಡ್ ಇ ಡಿ ಅರವಿಂದ್ ಕೇಜ್ರಿವಾಲ್ಗೆ ಒಂಬತ್ತು ಸತಿ ಸುಮೋನಿಮ್ ಕಳ್ಸುತ್ತೆ. ಆ್ಯಂಡ್ ಅವರು ಒಂಬತ್ತು ಸತಿನೂ ಅದನ್ನ ಸ್ಕಿಪ್ ಮಾಡಿಬಿಡ್ತಾರೆ. ಟ್ವೆಂಟಿ ಫಸ್ಟ್ ಮಾರ್ಚ್ ಅರವಿಂದ್ ಕೇಜ್ರಿವಾಲ್ನ ಇ ಡಿ ಕಸ್ಟಡಿಗೆ ತಗೊಳುತ್ತೆ. As a sitting C M ಸ್ಟೇಟಲ್ಲಿ ಯಾವುದೇ ಥರ ಡಿಸಿಷನ್ಸ್ ಆಗಲಿ ಅಪ್ರೂವಲ್ಸ್ ಆಗಲಿ ಅವ್ರ ಥ್ರೂ ಬರಬೇಕು. ಆ್ಯಂಡ್ ಅವರು ಇಲ್ಲಿ ಈ ಸಿಮೋನಿಮ್ಸ್ಗೆ ಚಾಲೆಂಜ್ ಮಾಡ್ತಾರೆ. ಇಲ್ಲಿ ಅವ್ರ ಬೇಲ್ ಡಿನೈ ಆಯಿತು, ಯಾಕಂದರೆ ಅವರು ಕಸ್ಟಡಿಯಲ್ಲಿರೋದ್ರಿಂದ. ನಾನು ಮುಂಚೆನೇ ಹೇಳ್ದಂಗೆ ಒಬ್ಬ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಗೆ ಬೇಲ್ ಸಿಕ್ಕಿದ್ರೆ ಅವನು ಆಚೆ ಬಂದು ನೆಕ್ಸ್ಟ್ ವಿಜಯ್ ಮಲ್ಯ ಆಗ್ಬೋದು, ಇಲ್ಲ ಇರೋ ಎವಿಡೆನ್ಸ್ ಮತ್ತು ವಿಟ್ನೆಸಸ್ನ ಡ್ಯಾಮೇಜ್ ಮಾಡ್ಬೋದು. E D's charge sheet says that the whole liquor business private ಎಂಟಿಟಿಗೆ ಕೊಟ್ಟಿದ್ರು ಅಂತ. Twelve percent of margin, out of which six percent of kickbacks were given to Aam Aadmi Party. C B ಐದು ಎಫ್ I R ಅಲ್ಲಿ ಫಿಫ್ಟಿ ನೇಮ್ಸ್ ಇತ್ತು. ಅದರಲ್ಲಿ Dinesh Arora, who arrange this kickbacks. E D said that ಒಂದು restaurant eighty two lakh rupees ಎಲೆಕ್ಷನ್ಸ್ಗೋಸ್ಕರ ಕೊಟ್ಟಿದ್ರು ಅಂತ. ನಾನು ಸ್ವಲ್ಪ ಪಾಯಿಂಟ್ಸ್ ಹೇಳ್ತೀನಿ, ಇದು ಕೇಳಿದಾದ್ಮೇಲೆ you might also think. First point, liquor policy scam. ಇದರಲ್ಲಿ ಯಾವುದೇ ಥರ ಪ್ರಾಬ್ಲಮ್ಸ್ ಇದ್ದಿಲ್ಲ ಅಂದರೆ ಇದನ್ನ ಕ್ಯಾನ್ಸಲ್ ಯಾಕೆ ಮಾಡಿದ್ರು? ಆ್ಯಂಡ್ ಅರವಿಂದ್ ಕೇಜ್ರಿವಾಲ್ ಗಿಲ್ಟಿ ಅಲ್ಲ ಅಂದರೆ ಅವರು ಈ ಸಿಮೋನಿಮ್ಸ್ ಇಂದ ಯಾಕೆ ತಪ್ಸ್ಕೊಂತ ಇದ್ರು? And third point, opposition party ಲೀಡರ್ಸ್ನ target ಮಾಡ್ತಿರೋದು ಒಂದು ಕೋ ಇನ್ಸಿಡೆನ್ಸ್ ಆಗಿರ್ಬೋದಾ? ಸ್ಟೇಟ್ ಫಂಡ್ ಮತ್ತೆ ಪಾರ್ಟಿ ಫಂಡ್ ಎರಡು different. Similarly, central government power and party power, this both also should be different. Central government ಏಜೆನ್ಸೀಸ್ನ party ವರ್ಕ್ಗೋಸ್ಕರ use ಮಾಡಬಾರ್ದು. ಸುಪ್ರೀಂ ಕೋರ್ಟ್ ಹೇಳಿದೆ that long ಪೀರಿಯಡ್ವರೆಗೂ ಒಂದು ಅಕ್ಯೂಸ್ನ ಟ್ರಯಲ್ ಮಾಡ್ದೆಲೆ ಕಸ್ಟಡಿಯಲ್ಲಿ ಇಟ್ಕೋಬಾರ್ದು ಅಂತ. And this is against civil liberty. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Meet you in the next video. Bye, peace up. ನಾನು Praveen, A K Royal Praveen, signing off.